ಏನು ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ಬೆಲೆಯನ್ನು ಕೊಡಲೇಬೇಕಂತ ಆಗ್ರಹಿಸಿ ಏನು ಬಾಗಲಕೋಟೆ ಜಿಲ್ಲೆ ಮುಧೋಳ ವ್ಯಾಪ್ತಿಯಲ್ಲಿ ನಡೀತಿರುವಂತಹ ಹೋರಾಟ ಕ್ಷಣ ಕ್ಷಣಕ್ಕೂ ಕೂಡ ಹೆಚ್ಚುತ್ತಾನೆ ಹೋಗ್ತಾ ಇರುವಂತದ್ದು, ಅದರ ಒಂದು ಕಾವು ಅಂತಾನೆ ಹೇಳ್ಬೋದು. ಈ ಘಟನೆ ಬಗ್ಗೆ ಹೇಳೋದಾದ್ರೆ ನಾನು ಸದ್ಯ ನಾವಿರೋದು ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಒಂದು ಮುದ್ದಾಪುರ ಅಂತೇನಿದೆ ಆ ಒಂದು ಸ್ಥಳದಲ್ಲಿ ಇದೀವಿ. ಇಲ್ಲಿ ದೃಶ್ಯದಲ್ಲಿ ತೋರಿಸ್ತಾ ಇದೀವಿ ನಾವು. ಈಗಾಗಲೇ ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲೂ ಕೂಡ ಒಂದು ಪ್ರಮುಖ ರಸ್ತೆಗಳನ್ನ ಬಂದ್ ಮಾಡ್ತಾ ಇದ್ದಾರೆ ಮತ್ತು ಜಿಲ್ಲಾ ರಸ್ತೆಗಳನ್ನ ಮತ್ತು ರಾಜ್ಯ ಹೆದ್ದಾರಿಗಳನ್ನ ಎಲ್ಲವನ್ನುಗಳನ್ನು ಕೂಡ ಬಂದ್ ಮಾಡಿ ರೈತರು ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ಘೋಷಣೆಯನ್ನು ಕೂಗ್ತಾ ಇದ್ದಾರೆ, ಧಿಕ್ಕಾರವನ್ನು ಕೂಗ್ತಾ ಇದ್ದಾರೆ. ಇದು ಏನು Belagavi ಮುಂದೆ ವಿಜಯಪುರಕ್ಕೆ ಸಂಪರ್ಕ ಕಲ್ಪಿಸುವಂತ ಒಂದು ರಾಜ್ಯ ಹೆದ್ದಾರಿ ಏನಿದೆ ಅದನ್ನು ಕೂಡ ಈಗಾಗಲೇ ರೈತರು ಅಲ್ಲಿ ಮುಳ್ಳಿನ ಕಂಟಿಗಳನ್ನ ಹಚ್ಚಿ ಬಂದ್ ಮಾಡಿದ್ದಾರೆ. ಅದರ ಜೊತೆಗೆ ರಸ್ತೆ ಮೇಲೇನೆ ಬೈಕ್ಗಳನ್ನ ನಿಲ್ಲಿಸಿ ರಸ್ತೆಯನ್ನ ಬಂದ್ ಮಾಡಿರುವಂತದ್ದು. ಯಾವುದೇ ಕಾರಣಕ್ಕೂ ವಾಹನಗಳನ್ನ ಮುಂದೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ. ಇನ್ನೊಂದು ಕಡೆ ಹೇಳ್ಬೇಕಂದ್ರೆ ಈ ನಮ್ಮ ಬಲಭಾಗದಲ್ಲಿ ತೋರಿಸ್ತಾ ಇದ್ದೀವಿ ರೈತರ ಸಹಕಾರಿ ಸಕ್ಕರೆ ಕಾರ್ಖಾನೆ ಬೀಳಗಿ ಶುಗರ್ಸ್ ಅಂತೇನಿದೆ, ಇಲ್ಲಿಗೆ ಯಾವ್ದಾದ್ರು ಕಬ್ಬನ್ನ ಕಡಿದುಕೊಂಡು ವಾಹನ ಸಾಗಾಟ ಆಗಬಾರ್ದು, ಸಾಗಿಸಬಾರ್ದು ಅನ್ನೋ ನಿಟ್ಟಿನಲ್ಲಿ ಆ ಒಂದು ಕಾರ್ಖಾನೆಗೂ ಯಾವುದೇ ರೀತಿ ವಾಹನಗಳು ಹೋಗಲಿಕ್ಕೆ ಅವಕಾಶ ಆಗದ ರೀತಿಯಲ್ಲಿ ಅದನ್ನ ಬಂದ್ ಮಾಡಿರುವಂತಹ ದೃಶ್ಯ. ಅದ್ರ ಜೊತೆಗೆ ಇನ್ನೊಂದು ಭಾಗದಲ್ಲಿ ನಾವು ತೋರಿಸ್ತಾ ಇದ್ವಿ, ಸುಮಾರು ನೂರಾರು ಸಂಖ್ಯೆಯಲ್ಲಿ ರೈತರು ಈಗಾಗಲೇ ರಸ್ತೆ ಮೇಲೇನೆ ಕುಳಿತುಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ಘೋಷಣೆಯನ್ನು ಕೂಗ್ತಾ ಇದ್ದಾರೆ, ತಮ್ಮ ಬೇಡಿಕೆ ಈಡೇರಿಸಬೇಕಂತ ಆಗ್ರಹಿಸಿ ಕೂಡ ಘೋಷಣೆಯನ್ನು ಕೂಗ್ತಾ ಇರುವಂತದ್ದು. ಅದು ಆ ಮುಂಭಾಗದಲ್ಲಿ ನಾವು ತೋರಿಸ್ತಾ ಇದ್ವಿ. ಅಂದ್ರೆ ಒಂದ್ ಕಡೆ ಮುಳ್ಳಿನ ಕಂಟಿನ ಹಚ್ಚಿ ಬೈಕ್ಗಳನ್ನು ನಿಲ್ಲಿಸಿ ರಸ್ತೆಯನ್ನ ತಡೆ ಮಾಡಿದ್ರೆ, ಇನ್ನೊಂದು ಕಡೆ JCBಯನ್ನೇ ರಸ್ತೆಗೆ ಅಡ್ಡ ಹಾಕಿ ಸಂಪೂರ್ಣವಾಗಿ ರೋಡನ್ನ ಬ್ಲಾಕ್ ಮಾಡಿರುವಂತದ್ದು. ಮುಂದೆ ಮುಧೋಳಕ್ಕೆ ಹೋಗುವಂತ ಒಂದು ರಸ್ತೆ ಆಗಿರ್ಬೋದು, ಅಲ್ಲಿಂದ ಈ ಕಡೆ ಬರುವಂತಹ ರಸ್ತೆ, ಯಾವುದೇ ವಾಹನಗಳನ್ನು ಕೂಡ ಇಲ್ಲಿ ಹೋಗೋದಕ್ಕೆ ಬಿಡದೇನೆ ಏನು ಸಂಪೂರ್ಣವಾಗಿ ರಸ್ತೆಯನ್ನ ತಡೆ ಮಾಡಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅಷ್ಟೊಂದು ಪ್ರತಿಭಟನೆ ಕಾವು ಪ್ರತಿ ಕ್ಷಣ ಕ್ಷಣಕ್ಕೂ ಕೂಡ ಹೆಚ್ಚುತ್ತಾನೆ ಸಾಗ್ತಾ ಇರುವಂತದ್ದು. ಸ್ಥಳದಲ್ಲಿ ಈಗ ಒಂದು ಆಂಬುಲೆನ್ಸ್ ಬಂದಿರುವಂತಹ ದೃಶ್ಯವನ್ನು ಕೂಡ ನಾವು ತೋರಿಸ್ತಾ ಇದ್ವಿ. ಆದ್ರೆ ಯಾರಿಗೂ ಕೂಡ ಏನು ರೋಗಿಗಳಿಗೆ ತೊಂದರೆ ಆಗಬಾರ್ದು ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಆಂಬುಲೆನ್ಸ್ ಅನ್ನ ಅದಕ್ಕೆ ದಾರಿ ಮಾಡಿಕೊಡ್ತಾ ಇದ್ದಾರೆ. ಯಾಕಂದ್ರೆ ಸಹಜವಾಗಿ ನಮ್ಮ ಬೇಡಿಕೆ ಏನೇ ಇದ್ರೂ ಕೂಡ ಯಾವುದೇ ರೀತಿ ಪೇಷಂಟ್ಗಳಿಗೆ ತೊಂದರೆ ಆಗಬಾರ್ದು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಂಬುಲೆನ್ಸ್ಗೆ ಅವರು ಎಲ್ಲ ರೈತರು ಖುದ್ದಾಗಿ ಅವರೇ ಓಡೋಡಿ ಬಂದು ತಾವು ಹಚ್ಚಿದಂತ ಮುಳ್ಳಿನ ಕಂಟಿಯನ್ನ ತೆರವುಗೊಳಿಸುವಂತದ್ದು ಎಲ್ಲವನ್ನು ಕೂಡ ಮಾಡಿ ಆಂಬುಲೆನ್ಸ್ಗೆ ದಾರಿ ಮಾಡಿಕೊಡ್ತಾ ಇರುವಂತ ಒಂದು ಚಿತ್ರಣ ಇಲ್ಲಿ ಕಂಡು ಬರ್ತಾ ಇದೆ. ಆದ್ರೆ ಇನ್ನೊಂದು ಕಡೆ ಆ ಪೊಲೀಸ್ ವಾಹನ ಏನು ಬಂದಿದೆ ಇಲ್ಲಿ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ವಿ. ಆ ಪೊಲೀಸ್ ವಾಹನವನ್ನು ಕೂಡ ಹೋಗೋಕೆ ಬಿಡದೇನೆ ರೈತರು ಅದನ್ನ ಅಡ್ಡಗಟ್ಟಿ ಹಾಕಿ ಅವರಿಗೂ ಕೂಡ ಅವಕಾಶ ಕೊಡದೇನೆ ಇಲ್ಲಿ ಪೊಲೀಸ್ ಜೀಪನ್ನು ಕೂಡ ತಡೆದು ನಿಲ್ಲಿಸಿರುವಂತಹ ದೃಶ್ಯ ಇಲ್ಲಿ ಕಾಣ್ತಾ ಇದೆ. ಅಷ್ಟರ ಮಟ್ಟಿಗೆ ಏನು ರೈತರು ರೊಚ್ಚಿಗೆದ್ದಿದ್ದಾರೆ. ಯಾವುದೇ ಕಾರಣಕ್ಕೂ ಪೊಲೀಸರ ವಾಹನವನ್ನು ಕೂಡ ನಾವು ಬಿಡೋದಿಲ್ಲ ಅಂತಂದ ಪಟ್ಟು ಹಿಡಿದಿರುವಂತಹ ದೃಶ್ಯ ಇಲ್ಲಿ ಕಂಡು ಬರ್ತಾ ಇದೆ. ಇಲ್ಲಿ ನಾವು ತೋರಿಸ್ತಾ ಇದೀವಿ, ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಅವರು ಮುಂದೆ ಲೋಕಾಪುರ ಮಾರ್ಗವಾಗಿ ಏನು ಒಂದು ಪೊಲೀಸ್ ಜೀಪ್ ಹೊರಟಿತ್ತು, ಅದನ್ನು ಕೂಡ ತಡೆದು ಆ ಒಂದು ವಾಹನವನ್ನು ಕೂಡ ಬಿಡದೇನೆ ಏನು ಹಿಡಿದುಕೊಂಡಿರುವಂತಹ ದೃಶ್ಯ ಇಲ್ಲಿ ಕಂಡು ಬರ್ತಾ ಇದೆ. ಅಂದ್ರೆ ಅಷ್ಟರ ಮಟ್ಟಿಗೆ ರೈತರು ತಮ್ಮ ಬೇಡಿಕೆ ಈಡೇರಿಸುವ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಹಾಗೂ ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸಿಲ್ಲ ಅಂತಂದು ರೊಚ್ಚಿಗೆದ್ದಿದ್ದಾರೆ ಅಂತಾನೆ ಹೇಳ್ಬೋದು. ಒಟ್ಟಿನಲ್ಲಿ ಹೇಳೋದಾದ್ರೆ ಕಳೆದ ಸುಮಾರು ದಿನಗಳಿಂದ ನಿರಂತರವಾಗಿ ಪ್ರತಿಭಟನೆ ಸಾಗ್ತಾನೆ ಇದೆ ಮತ್ತು ರೈತರ ಆಕ್ರೋಶ ಹೆಚ್ಚುತ್ತಾನೆ ಸಾಗ್ತಾ ಇರುವಂತದ್ದು. ಒಂದು ಕಡೆ ಸಂಧಾನದ ಏನು ಯತ್ನ ನಡೆದಿದೆ, ಅದು ಕೂಡ ಈಡೇರ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲೂ ಕೂಡ ಮುಧೋಳ, ಅದರಲ್ಲೂ ಎಸ್ಪೆಷಲಿ ಮುಧೋಳ ಭಾಗದಲ್ಲಿರುವಂತಹ ಹಳ್ಳಿ ಹಳ್ಳಿಯಲ್ಲಿ ರಸ್ತೆಯನ್ನು ಬಂದ್ ಮಾಡಿ ತಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ನಮ್ಮ ಬೇಡಿಕೆ ಈಡೇರೋರು ಕೂಡ ಯಾವುದೇ ಕಾರಣಕ್ಕೂ ನಾವು ಪ್ರತಿಭಟನೆಯನ್ನ ಕೈ ಬಿಡುವುದಿಲ್ಲ ಎಂದು ಪಟ್ಟು ಹಿಡಿದಿದ್ದಾರೆ. ಕ್ಯಾಮ್ರಾಮನ್ ಬಾಪು ಜೊತೆ ರವಿ ಮುಖಿ, TV9 Bagalkot.